ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. SIT ತಂಡ ಈ ಒಂದು ಕೆಲವೊಂದು ಮೂರು ಜನರ ಆರೋಪಿಗಳ ಹೆಸರೇನು ಕೇಳಿ ಬರ್ತಾ ಇತ್ತು. ಆ ಮೂರು ಜನರ ಆರೋಪಿಗಳಲ್ಲಿ ಒಬ್ಬ ವ್ಯಕ್ತಿಯನ್ನು ತನಿಖೆಗೆ ಈಗ ಕರೆದಿರ್ತಕ್ಕಂಥದ್ದು. ಉದಯ್ ಜೈನ್ ಎಂಬ ವ್ಯಕ್ತಿಯನ್ನು SIT ತಂಡ ಈಗ ತನಿಖೆಗೆ ಕರೆದಿದೆ. ಇಲ್ಲಿ ಇದೊಂದು ಮಹತ್ವದ ಬೆಳವಣಿಗೆ ಅಂತಲೇ ಹೇಳಬಹುದು. ಈಗ ಆ ಒಂದು ವ್ಯಕ್ತಿ SIT ತಂಡ ಆಫೀಸಿಗೆ ಹೋಗಿ ಅಲ್ಲಿ ಒಂದಿಷ್ಟು ಮಾತುಗಳನ್ನು SIT ತಂಡಕ್ಕೆ ಏನೇನು ಹೇಳಿರ್ಬೋದು ಎಂಬುದನ್ನು ಒಂದಿಷ್ಟು ಹಂಚಿಕೊಂಡಿರ್ತಕ್ಕಂಥದ್ದು. ಸೊ ನೀವು ಕೆಲವೊಬ್ಬರು ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ, ಕೆಲವೊಂದಿಷ್ಟು ಜನ ಇದನ್ನು ಗಮನಿಸಿರೋದಿಲ್ಲ. ಹಾಗಾಗಿ ಈ ಒಂದು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಮುಂದೆ ಬಂದಿದ್ದೀನಿ. ಸೊ ಏನೇ ಇರಲಿ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಈ ಒಂದು ವಿಡಿಯೋನ ಕೊನೆವರೆಗೂ ಯಾಕೆ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ವಿಷಯ ನಿಮಗೆ ಅರ್ಥ ಆಗಬೇಕು ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿದಾಗ ಮಾತ್ರ ಸತ್ಯಾಸತ್ಯತೆ ಏನು, ಅಲ್ಲಿ ಏನು ನಡೆದಿದೆ, ಅಸಲಿ ಏನು ಎಂಬುದೆಲ್ಲವೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ಅಂದಹಾಗೆ ಸೌಜನ್ಯ ಪ್ರಕರಣವನ್ನು ಮತ್ತೆ ತನಿಖೆ ಮಾಡುವಂತೆ ಚಿನ್ನಯ್ಯನನ್ನು ವಿಚಾರಣೆ ಮಾಡಿಸುವಂತೆ ತಾಯಿ ಕುಸುಮಾವತಿ ದೂರನ್ನು ನೀಡಿರ್ತಕ್ಕಂಥದ್ದು ಈಗಾಗಲೇ ನಿಮಗೆ ಗೊತ್ತಿರುವಂತಹ ವಿಚಾರ. ಇದೀಗ SIT ಅಧಿಕಾರಿಗಳು ಸೌಜನ್ಯ ಕುಟುಂಬಸ್ಥರು ಆರೋಪ ಮಾಡಿದ ವ್ಯಕ್ತಿಗಳಿಗೆ ಕರೆ ಮಾಡಿ ಕಚೇರಿಗೆ ಬರುವಂತೆ ಸೂಚಿಸಿದ್ದರು. ಇದೀಗ ಉದಯ್ ಜೈನ್ ಕಚೇರಿಗೆ ಆಗಮಿಸಿರ್ತಕ್ಕಂತಹದ್ದು ಇದೊಂದು ಮಹತ್ವದ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾಕೆ ಇದೊಂದು ಮಹತ್ವದ ಬೆಳವಣಿಗೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಸೌಜನ್ಯ ತಾಯಿ ಆಗಿರ್ಬೋದು ಅಥವಾ ಸೌಜನ್ಯ ಹೋರಾಟಗಾರರಾಗಿರ್ಬೋದು, ಈ ಒಂದು ಮೂರು ಜನರ ಮೇಲೆ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಉದಯ್ ಜೈನ್ ಸೇರಿದಂತೆ ಇನ್ನೂ ಇಬ್ಬರು ಜನರ ಮೇಲೆ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಈಗ ಅದರಲ್ಲಿ ಉದಯ್ ಜೈನ್ ಈಗ SIT ಕಚೇರಿಗೆ ಹೋಗಿ ಮಾಹಿತಿನ ಕೊಟ್ಟು ಬಂದಿರತಕ್ಕಂಥದ್ದು. ಇದು ಆರೋಪ ಸಾಬೀತಾಗಬೇಕು. ಇದು ಸತ್ಯನೋ ಸುಳ್ಳು, ಇವು ಉದಯ್ ಜೈನ್ ಅವ್ರನ್ನ ಅಥವಾ ಕೆಲವೊಂದಿಷ್ಟು ಜನರ ಕುಟುಂಬವನ್ನು ಟಾರ್ಗೆಟ್ ಮಾಡಿ ಸೌಜನ್ಯ ತಾಯಿ ಮಾತಾಡ್ತಾ ಇದ್ದಾರಾ ಅಥವಾ ಸೌಜನ್ಯ ಹೋರಾಟಗಾರರು ಮಾತನಾಡ್ತಾ ಇದ್ದಾರಾ, ಇದು ಕೇವಲ ಟಾರ್ಗೆಟ್ ಮಾಡಿಕೊಂಡು ಮಾತಾಡ್ತಾ ಇದ್ದಾರೆ, ಇದೊಂದು ಷಡ್ಯಂತ್ರ ನಡೀತಾ ಇದೆ, ಈ ಎಲ್ಲ ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕು. ಎಷ್ಟು ದಿನ ಅಂತ ಗೊಂದಲದಲ್ಲಿ ಇರೋದಕ್ಕೆ ಸಾಧ್ಯ? ಸೌಜನ್ಯ ಮೇಲೆ ಅತ್ಯಾಚಾರ ಕೊಲೆ ಆಗಿದೆ, ಆ ಒಂದು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಯಾರು ಎಂಬುದು ಕೂಡ ಇದುವರೆಗೂ ನಿಗೂಢವಾಗಿ ಉಳಿದುಕೊಂಡಿದೆ ಅಂತಂದಾಗ ಒಂದು ಪ್ರಶ್ನೆ ಕಾಡ್ತಾ ಇರುತ್ತಲ್ವಾ. ಈಗ ಈ ಸೌಜನ್ಯ ಕುಟುಂಬದವರು ಅಥವಾ ಸೌಜನ್ಯ ತಾಯಿ ಮೊನ್ನೆ ಅಷ್ಟೇ SIT ಕಚೇರಿಗೆ ಹೋಗಿ ಒಂದು ಕೇಸನ್ನು ಕೂಡ ಕೊಟ್ಟಿದ್ರು. ಆ ಒಂದು ಕೇಸ್ನಲ್ಲಿ ಕೆಲವೊಂದಿಷ್ಟು ಜನರ ಹೆಸರನ್ನು ಕೂಡ ಮೆನ್ಷನ್ ಮಾಡಿದ್ರು. ಆ ಒಂದು ಹೆಸರುಗಳಲ್ಲಿ ಈ ಉದಯ್ ಜೈನ್ ಕೂಡ ಒಬ್ಬರು. ಅವರನ್ನ ಕಚೇರಿಗೆ ಕರೆಸಿ ಈಗ SIT ತಂಡ ತನಿಖೆಯನ್ನ ಮಾಡಿರ್ತಕ್ಕಂತಹದ್ದು. ಇನ್ನು ಮುಂದುವರೆದ ಬೆಳವಣಿಗೆಯನ್ನು ನೋಡೋದಾದ್ರೆ, 2012ರಲ್ಲಿ ನಡೆದ ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರದ ಪ್ರಕರಣವು ಇಂದಿಗೂ ಕೂಡ ಕರ್ನಾಟಕದಲ್ಲಿ ಚರ್ಚೆಯ ಕೇಂದ್ರವಾಗಿದೆ. ಈ ಪ್ರಕರಣದ ಕುರಿತು ತನಿಖೆ ನಡೆಸುವಂತೆ ಮತ್ತು ಚಿನ್ನಯ್ಯನನ್ನು ವಿಚಾರಣೆ ನಡೆಸುವಂತೆ ಸೌಜನ್ಯ ತಾಯಿ ಕುಸುಮಾವತಿ SITಗೆ ದೂರನ್ನು ಕೂಡ ಕೊಟ್ಟಿರ್ತಕ್ಕಂತಹದ್ದು. ಇದೀಗ ಸೌಜನ್ಯ ಕುಟುಂಬಸ್ಥರು ಆರೋಪ ಮಾಡಿದ್ದ ವ್ಯಕ್ತಿಗಳಿಗೆ SIT ಅಧಿಕಾರಿಗಳು ಕರೆ ಮಾಡಿ ವಿಚಾರಣೆಗೆ ಬರುವಂತೆ ಸೂಚನೆ ಮಾಡಿದರು. ಅದೇ ರೀತಿಯಾಗಿ ಉದಯ್ ಜೈನ್ ಅಧಿಕಾರಿಗಳ ಮುಂದೆ ಹಾಜರಾಗಿರ್ತಕ್ಕಂಥದ್ದು. ಈ ಪ್ರಕರಣದಲ್ಲಿ ಆರೋಪಿತರಾಗಿ ಉದಯ್ ಜೈನ್ ಸೇರಿ ಮತ್ತು ಮೂವರ ಹೆಸರನ್ನ ಸೌಜನ್ಯ ಕುಟುಂಬ ಮತ್ತು ಕಾರ್ಯಕರ್ತರು ಎತ್ತಿದ್ದರು. ಇತ್ತೀಚೆಗೆ ವಿಶೇಷ ತನಿಖಾ ದಳ ಅಂದರೆ SIT ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಯನ್ನ ಕೈಗೊಂಡಿತ್ತು. ಉದಯ್ ಜೈನ್ ಅವರನ್ನ ಬೆಳ್ತಂಗಡಿಯ SIT ಕಚೇರಿಗೆ ವಿಚಾರಣೆಗೆ ಕರೆಸಿತ್ತು.
ಇನ್ನು ಈ ಒಂದು ವಿಚಾರಣೆಗೆ ಕರೆಸಿರ್ತಕ್ಕಂತಹ ಸಂದರ್ಭದಲ್ಲಿ ಉದಯ್ ಜೈನ್ SIT ಮುಂದೆ ಏನು ಹೇಳಿದರು ಅಂತ ಒಂದಿಷ್ಟು ಮಾತುಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಸೊ ಅದು ಸರಿಯೋ ತಪ್ಪೋ ಗೊತ್ತಿಲ್ಲ, ಬದಲಿಗೆ ಅವರು ಹಂಚಿಕೊಂಡಿರ್ತಕ್ಕಂಥ ವಿಚಾರ ಏನು ಅಂತ ನೋಡೋದಾದ್ರೆ, ಇನ್ನು ಸೌಜನ್ಯ ಕೇಸ್ನಲ್ಲಿ ಕುಟುಂಬದಸ್ಥರು ಆರೋಪ ಮಾಡಿರುವ ಉದಯ್ ಜೈನ್ SIT ಕಚೇರಿಗೆ ಬಂದಿದ್ದು ತಮ್ಮ ನಿಲುವನ್ನು ಕೂಡ ಅವರು ಈಗ ಸ್ಪಷ್ಟಪಡಿಸಿದ್ದಾರೆ. ಬೆಳ್ತಂಗಡಿ SIT ಕಚೇರಿಗೆ ಬರುವಂತೆ ಸೂಚನೆ ನೀಡಿದ್ದರು, ಅದಕ್ಕೆ ಬಂದಿದ್ದೇನೆ, ನಾನು ಯಾವುದೇ ವಿಚಾರಣೆಗೆ ಸಿದ್ಧನಾಗಿದ್ದೇನೆ ಎನ್ನುವ ಮೂಲಕ ತಾವು ನಿರಪರಾಧಿಗಳು ಎಂದು ಪುನರುಚ್ಚರಿಸಿದ್ದಾರೆ. ಸೊ ಅವರು ಹೇಳ್ಕೊಳ್ಳುವ ಪ್ರಕಾರ ನಾನು ನಿರಪರಾಧಿ, ಯಾವುದೇ ರೀತಿಯಾದಂಥ ನನಗೆ ಸಮಸ್ಯೆ ಇಲ್ಲ, SIT ತಂಡ ಯಾವುದೇ ರೀತಿಯಾದಂತಹ ತನಿಖೆಗೆ ನನ್ನ ಒಳಪಡಿಸಿದ್ರು ನಾನು ಎಲ್ಲದಕ್ಕೂ ಕೂಡ ಸಿದ್ಧನಿದ್ದೇನೆ ಎಂಬ ಒಂದು ಮಾತನ್ನು ಮಾಧ್ಯಮಗಳ ಮೂಲಕ ಹಂಚಿಕೊಂಡಿರ್ತಕ್ಕಂತಹದ್ದು. ಇನ್ನು ನಿನ್ನೆ ರಾತ್ರಿ SIT ಕರೆ ಮಾಡಿ ಇಂದು ಬೆಳ್ತಂಗಡಿ ಕಚೇರಿಗೆ ಬರಲು ಸೂಚಿಸಿತ್ತು. ನಾನು ಯಾವುದೇ ವಿಚಾರಣೆಗೆ ಸಿದ್ಧನಿದ್ದೇನೆ, ಸತ್ಯವನ್ನು ಹೇಳುವವರಿಗೆ ಭಯವಿಲ್ಲ, ಸುಳ್ಳು ಹೇಳುವವರಿಗೆ ಭಯ ಇರುತ್ತದೆ ಎಂದು ಹೇಳಿಕೊಂಡಿರ್ತಕ್ಕಂತಹ ಈ ಜೈನ್ ಈಗಾಗಲೇ CBI ತನಿಖೆಯಲ್ಲಿ ಭಾಗಿಯಾಗಿದ್ದು DNA brain mapping ಮತ್ತು ಪರೀಕ್ಷೆಗಳಿಗೆ ಒಳಗಾಗಿದ್ದೇವೆ ಎಂದು ಒತ್ತಿ ಒತ್ತಿ ಹೇಳಿರ್ತಕ್ಕಂತಹದ್ದು.
ಉದಯ್.
ಸೊ ನಿಮಗೆ ಆರೋಪಗಳು ಮತ್ತು ಆಕ್ಷೇಪಗಳು ಏನೇನಿದೆ ಮಾಹಿತಿಯನ್ನು ಕೂಡ ಅದನ್ನು ನೋಡ್ತಾ ಹೋಗೋಣ.
ಇನ್ನು ಇಲ್ಲಿ
ಉದಯ್ ಜೈನ್ ತಾವು ಆಟೋ ರಿಕ್ಷಾ ಚಾಲಕರಾಗಿದ್ದು ಆಟೋ ಲೋನ್ ಕಟ್ಟಲು ಕಷ್ಟಪಡುತ್ತಿರುವುದಾಗಿ ತಿಳಿಸಿದ್ದಾರೆ. ಸೌಜನ್ಯ ಕುಟುಂಬವು ತೋಟದ ಕೆಲಸ ಮಾಡುವವರಾಗಿದ್ದರೂ ದೊಡ್ಡ ಮನೆಯನ್ನ ಹೇಗೆ ಕಟ್ಟಿದ್ರು ಎಂದು ಪ್ರಶ್ನಿಸ್ತಾ ಇದ್ದಾರೆ. ನಮ್ಮ ಬಳಿ ದುಡ್ಡಿಲ್ಲ, ಮಾನನಷ್ಟಕ್ಕೆ ಕೇಸು ಹಾಕಲು ಕೂಡ ಹಣವಿಲ್ಲ ಎಂದು ಅವರು ತಮ್ಮ ಆರ್ಥಿಕ ಸ್ಥಿತಿಯನ್ನು ತಿಳಿಸಿದ್ದರು. ಸೌಜನ್ಯ ಪ್ರಕರಣವು ಇಂದಿಗೂ ಅನೇಕ ರಹಸ್ಯವನ್ನು ಹೊಂದಿದೆ. SITಯ ತನಿಖೆ ಹೊಸ ಆಯಾಮವನ್ನು ತೆರೆದಿದ್ದು ಉದಯ್ ಜೈನ್ ಅವರ ಹೇಳಿಕೆಯು ತಮ್ಮ ನಿರಪರಾಧಿತ್ವವನ್ನು ಒತ್ತಿ ಹೇಳುತ್ತದೆ. ಆದರೆ ಸೌಜನ್ಯ ಕುಟುಂಬ ಮತ್ತು ಕಾರ್ಯಕರ್ತರು ನಿಜವಾದ ಆರೋಪಿಗಳಿಗೆ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಈ ಪ್ರಕರಣದಲ್ಲಿ ಬಯಲು ಕಾಣಲು ಇನ್ನಷ್ಟು ತನಿಖೆ ಅಗತ್ಯವಿದೆ ಅಂತ ಹೇಳಿಕೊಂಡಿರ್ತಕ್ಕಂತಹದ್ದು.
ಸತ್ಯ.
ಸೊ ಈ ರೀತಿಯಾದಂತಹ ಒಂದು ಬೆಳವಣಿಗೆ ಈಗ ಆಗಿರ್ತಕ್ಕಂಥದ್ದು. ಒಟ್ಟಾರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಉದಯ್ ಜೈನ್ ಅವರಿಗೆ ನಿನ್ನೆ ಅಷ್ಟೇ ಕಾಲ್ ಮಾಡ್ತಾರೆ SIT ತಂಡದಿಂದ ತನಿಖೆಗೆ ಬರಬೇಕೆಂದು ಆದೇಶವನ್ನು ಕೂಡ SIT ತಂಡ ನೀಡುತ್ತೆ. ಆ ಒಂದು SIT ತಂಡದ ಮಾಹಿತಿಯ ಪ್ರಕಾರ SIT ತಂಡ ಕರೆದಿರುವ ಒಂದು ಕಾರಣದಿಂದಾಗಿ ಉದಯ್ ಜೈನ್ SIT ಕಚೇರಿಗೆ ಹೋಗಿ ತಮ್ಮ ನಿಲುವನ್ನು, ಇನ್ನು ಅವರಿಗೆ ಏನೆಲ್ಲ ಪ್ರಶ್ನೆಗಳನ್ನು ಕೇಳಬೇಕಾಗಿತ್ತು ಆ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಈ ಉದಯ್ ಜೈನ್ ನೀಡಿದ್ದಾಗಿ ಹೇಳಿರ್ತಕ್ಕಂತಹದ್ದು. ಸೊ ಸೌಜನ್ಯ ಪ್ರಕರಣದಲ್ಲಿ ಈ ರೀತಿಯಾದಂತಹ ಒಂದು ಆರೋಪದಲ್ಲಿ ಏನು ಕೇಳಿ ಬರ್ತಾ ಇತ್ತು, ಆರೋಪ ಸ್ಥಾನದಲ್ಲಿ ಇರುವಂತಹ ಅಥವಾ ಕುಟುಂಬದಸ್ಥರು ಅಥವಾ ಈ ಹೋರಾಟಗಾರರು ಮಾಡುವಂತಹ ಆರೋಪದ ವ್ಯಕ್ತಿಯಾಗಿರ್ತಕ್ಕಂಥ ಉದಯ್ ಜೈನ್ ಈಗ SIT ಕಚೇರಿಗೆ ಹೋಗಿರ್ತಕ್ಕಂಥ ಇದಕ್ಕಿಂತ ಮುಂಚೆಯೂ ಕೂಡ ನಿಮಗೆ ಗೊತ್ತಿದೆ ಆಣೆ ಪ್ರಮಾಣಗಳಾಗಿದ್ದಾವೆ, ಏನೇನೆಲ್ಲ ಆಗಿದ್ದಾವೆ. ಸೊ ಅದೆಲ್ಲವೂ ಕೂಡ ಆಗಿದ್ದ ಬಳಿಕ ಇದೀಗ ಇದೊಂದು ಮಹತ್ವದ ಬೆಳವಣಿಗೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಎಲ್ಲರೂ ಕೂಡ ಕಾದು ನೋಡೋಣ, ಸೌಜನ್ಯಗೆ ಅನ್ಯಾಯ ಆಗಿರೋದಕ್ಕೆ ಅಥವಾ ಸೌಜನ್ಯಳನ್ನ ಅವತ್ತು ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಆದರೂ ಯಾರು, ಆ ಗುಂಪು ಯಾವುದು ಎಂಬುದಕ್ಕೆ ಉತ್ತರ ಸಿಗುತ್ತಾ ಅಥವಾ ಅದೊಂದು ಪ್ರಶ್ನೆಯಾಗಿ ಉಳಿಯುತ್ತಾ ಕೂಡ ಕಾದು ನೋಡಬೇಕಾಗಿರ್ತಕ್ಕಂಥದ್ದಾಗಿದೆ. ಸೊ ಈ ಒಂದು ಮಹತ್ವದ ಬೆಳವಣಿಗೆಯ ಬಗ್ಗೆ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.